ಇನ್ನು ಇವತ್ತು ಕಾಂಗ್ರೆಸ್ ಕಡೆಯಿಂದ ಮಹತ್ವದ ಸಚಿವ ಸಂಪುಟ ಸಭೆ ಆಗತ್ತೆ. ಆ ಸಭೆಯಲ್ಲಿ ತೆಗೆದುಕೊಂಡಿರುವಂತಹ ನಿರ್ಣಯದ ವಿರುದ್ಧ ಆರ್ ಅಶೋಕ್ ಆಕ್ರೋಶವನ್ನ ಹೊರಹಾಕಿದ್ದಾರೆ. ರಾಜ್ಯಪಾಲರ ನೋಟಿಸ್ ವಿರೋಧಿಸಿ ನಿರ್ಣಯ ತೆಗೆದುಕೊಂಡಿತ್ತಲ್ಲ, ಆ ವಿಚಾರವಾಗಿ ಕಾಂಗ್ರೆಸ್ ನಿರ್ಣಯಕ್ಕೆ ಆರ್ ಅಶೋಕ್ ಆಕ್ರೋಶವನ್ನ ಹೊರಹಾಕಿದ್ರು. ಕ್ಯಾಬಿನೆಟ್ ಸಚಿವರೆಲ್ಲ ಸಿಎಂ ರಕ್ಷಣೆಗೆ ನಿಂತಿದ್ದಾರೆ. ನೋಟಿಸ್ ನೀಡಿದಾಗ ಹಕ್ಕು ರಕ್ಷಣೆ ಆಗಬೇಕು, ಹಕ್ಕು ರಕ್ಷಣೆಯನ್ನ ರಾಜ್ಯಪಾಲರು ಮಾಡ್ತಾರೆ, ರಾಜ್ಯಪಾಲರಿಗಿಂತ ಇವರು ದೊಡ್ಡವರಾ ಅಂತ ಅಶೋಕ್ ಪ್ರಶ್ನೆಯನ್ನು ಹಾಕಿದ್ರು. ರಾಜ್ಯಪಾಲರ ಮೇಲೆ ಒತ್ತಡ ಹಾಕುವ ಕೆಲಸವನ್ನ ಮಾಡಬೇಡಿ, ರಾಜ್ಯಪಾಲರು ಸಂವಿಧಾನದಲ್ಲಿ ಸುಪ್ರೀಂ ಅಂತ ಅಶೋಕ್ ಅವರ ಹೇಳಿಕೆ. ರಾಜ್ಯಪಾಲರ ಆದೇಶದ ಮೇಲೆ ನಿರ್ಣಯ ಆಗಲಿದೆ, ಅವರಿಗೆ ನೀವು ಕಾನೂನು ಹೇಳಲು ಹೊರಟಿದ್ದೀರಾ ಅಂತ ಪ್ರಶ್ನೆಯನ್ನು ಹಾಕಿದ್ರು. ಆಕ್ರೋಶ ಭರಿತವಾಗಿ ಮಾತನಾಡಿದರು. ಇವತ್ತು ಕಾಂಗ್ರೆಸ್ ಕಡೆಯಿಂದ ಮಹತ್ವದ ಸಭೆಯಾಗತ್ತೆ, ಸಚಿವ ಸಂಪುಟ ಸಭೆ. ಅದರಲ್ಲಿ ಕೆಲವೊಂದು ವಿಚಾರದ ಬಗ್ಗೆ ಚರ್ಚೆಯನ್ನು ಮಾಡ್ತಾರೆ. ಅದರ ಜೊತೆಗೆ ಬಹಳ ಅಂದ್ರೆ ಬಹಳ ಮುಖ್ಯವಾಗಿರುವಂಥ ವಿಚಾರ ಈ ಮೂಡ ವಿವಾದ ಬಗ್ಗೆ. ಅದರಲ್ಲಿ ಒಮ್ಮತ ನಿರ್ಧಾರ, ಸಿದ್ದರಾಮಯ್ಯ ಪರವಾಗಿ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಮತ್ತೆ ರಾಜ್ಯಪಾಲರ ನೋಟಿಸನ್ನ ಕಾನೂನು ಪ್ರಕಾರವಾಗಿ ನಾವು ವಿರೋಧವನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಚಾರವಾಗಿ ಇವತ್ತು ಆರ್ ಅಶೋಕ್ ಆಕ್ರೋಶವನ್ನು ಹೊರಹಾಕಿದ್ರು. ಸಿಎಂ ಅವರನ್ನ ಹೊರಗಿಟ್ಟು ಕ್ಯಾಬಿನೆಟ್ ಸಭೆಯನ್ನ ಮಾಡಿದ್ದಾರೆ. ಸಿಎಂ ತಪ್ಪು ಮಾಡಿದ್ದಾರೆ ಅಂತ ಒಪ್ಪಿಕೊಂಡಂತಾಗಿದೆ ಅಂತ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಒಳಗೆ ಇದ್ಕೊಂಡು ಸಭೆಯನ್ನು ಮಾಡಬೇಕಾಗಿತ್ತು. ಮುಖ್ಯಮಂತ್ರಿಯವರೇ ವಾಲ್ಮೀಕಿ ಹಗರಣವನ್ನು ಒಪ್ಪಿಕೊಂಡಿದ್ದಾರೆ, ಮೂಡದಲ್ಲೂ ಕೂಡ ಸೈಟ್ ಪಡೆದಿರೋದಾಗಿ ಕೂಡ ಒಪ್ಪಿಕೊಂಡಿದ್ದಾರೆ. ಕಾನೂನಿನ ವಿರುದ್ಧವಾಗಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಅಪ್ಲಿಕೇಶನ್ ಮೇಲೆ ರಾಜ್ಯಪಾಲರು ಕ್ರಮವನ್ನು ಕೈಗೊಳ್ತಾರೆ. ಬಟ್ ಈ ನಿರ್ಣಯ ಯಾಕೆ ಅನ್ನೋದು ಇವರ ವಾದ. ಸೊ ಹಾಗಾಗಿ ಈ ಒಂದು ಪ್ರಕರಣ ಅಂತೂ ಸದ್ಯಕ್ಕೆ ಇಲ್ಲಿ ಎಂಡ್ ಕಾಣುವಂಥದ್ದು ಅಥವಾ ಮುಕ್ತಾಯ ಆಗುವಂಥದ್ದು ಲಕ್ಷಣ ಅಂತೂ ಇಲ್ವೇ ಇಲ್ಲ. ಇದು ಬೇರೆ ಲೆವೆಲ್ಗೆ ಹೋಗುತ್ತೆ ಈ ಪ್ರಕರಣ. ಬಿಜೆಪಿಯವರದ್ದು ಈ ಮೂಡ ಪ್ರಕರಣವನ್ನು, ಯಾಕೆಂದ್ರೆ ಇದರಲ್ಲಿ ಸಿಕ್ಕಾಕಿಕೊಂಡಿರೋದು ಸಿದ್ದರಾಮಯ್ಯ. ಹಂಗಾಗಿ ಈ ಪ್ರಕರಣವನ್ನ ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗಬೇಕು ಹೋಗಬೇಕು ಅಂತಂದ್ರೆ ನಾವೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರು ಮಾಡ್ತಿದ್ದಾರೆ, ಅಂದ್ರೆ ಬಿಜೆಪಿಯವರು. ಆದರೆ ಆರಂಭದಲ್ಲಿ ಅವರಿಗೆ ಅಪಸ್ವರ ಬೇರೆ, ಅವರಲ್ಲೂ ಕೂಡ ಗೊಂದಲ ಇದೆ ಈ ಪಾದಯಾತ್ರೆಯ ಬಗ್ಗೆ. ಅದು ಒಂದು ಕಡೆ ಇಡೋಣ. ಬಟ್ ಈ ಇವತ್ತು ಏನು ಕಾಂಗ್ರೆಸ್ ಕಡೆಯಿಂದ ಏನು ಆಯ್ತಲ್ಲ, ಸಚಿವ ಸಂಪುಟದ ಸಭೆಯಲ್ಲಿ ಕೆಲವೊಂದಿಷ್ಟು ನಿರ್ಧಾರವನ್ನು ತೆಗೆದುಕೊಂಡ್ರು. ಅದರಲ್ಲಿ ರಾಜ್ಯಪಾಲರ ವಿರುದ್ಧ ಕಾನೂನು ಹೋರಾಟವನ್ನು ಮಾಡಬೇಕು ಅಂದರೆ ನೋಟಿಸ್ ಕೊಟ್ಟಿದ್ದು ಸರಿಯಲ್ಲ, ಅದರಲ್ಲಿ ಪದ ಬಳಕೆ ಸರಿಯಿಲ್ಲ ಅನ್ನೋದು ಕಾಂಗ್ರೆಸ್ ನಾಯಕರ ವಾದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.